ಬರ್ರಿ, ಇವತ್ತು ನಾನು ಕುಂಭಮೇಳಕ್ಕೆ ಹೊಂಟೀನಿ. ಮೂರು ಮಕ್ಕಳು ಕರ್ಕೊಂಡು ಕುಂಭಮೇಳಕ್ಕೆ ಹೊಂಟೀನಿ ನೋಡ್ರಿ. ಮತ್ತು ಇವಾಗ ವೆಯ್ಟ್ ಲಾಸ್ ಚಾಲೆಂಜನ್ನು ಕೂಡ ಮಾಡ್ತಾ ಇದ್ದೀನಿ. ಏನೋ ಮಾಡ್ಬೇಕಂತ ಹೋಗ್ಬೇಕಾದ್ರೆ ಸಡನ್ಲಿ ಈ ರೀತಿ ಏನಾದರೂ ಕೆಲಸ ಬಂತಂದ್ರೆ ಆ ಕೆಲಸನ ಹೆಂಗೆ ಮಾಡೋದಂತ ಟೆನ್ಷನ್ ಆಗುತ್ತೆ ನೋಡ್ರಿ. ನೋಡೋನು ಹೆಂಗಾಗುತ್ತೆ ಅಂತ ಹೇಳಿ. Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಂದು 7 days weight loss challenge ನಡೆದು ನೋಡ್ರಿ. ಇದು ನೋಡ್ರಿ ಸೆಕೆಂಡ್ ಡೇ. ಫಸ್ಟ್ ಡೇ ನೋಡ್ರಿ ತುಂಬಾ ಚೆನ್ನಾಗಿ ಹೋಗ್ತು. ನನ್ನ ವೇಟ್ ನೋಡ್ರಿ ನಾನು ಲಾಸ್ಟ್ ಡೇ ರಿವೀಲ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿ ನೋಡ್ರಿ. ಇವಾಗ ನೋಡ್ರಿ ಬೆಳಗ್ಗೆ ನಾನಿಲ್ಲಿ ಡಿಟಾಕ್ಸ್ ವಾಟ್ರನ್ನ ತೊಗೋತಾ ಇದ್ದೀನಿ. ಹಾಟ್ ವಾಟ್ರು, ಲೆಮನ್ ಮತ್ತು ಹನಿ ನೋಡ್ರಿ. ಇದನ್ನೇ ನಾನು ತೊಗೊಳ್ಳೋದು ಕಂಟಿನ್ಯೂ ಆಗಿ. ಒಂದೊಂದು ಸಲ ಚಿಯಾ ಸೀಡನ್ನ ಆ್ಯಡ್ ಮಾಡ್ಕೊಂಡಿರ್ತೀನಿ. ವೆಯ್ಟ್ ಲಾಸ್ ಅನ್ನೋದು ನೋಡ್ರಿ ನಮ್ಮ ಲೈಫ್ ಸ್ಟೈಲಿಗೆ ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಸ್ವಲ್ಪ ಏನಾದರೂ ವೇಟ್ ಹೆಚ್ಚು ಕಡಿಮೆ ಆಯ್ತಂದ್ರೆ ನಾವು ಸಡನ್ಲಿ ಆವಾಗಲೇ ವೆಯ್ಟ್ ಲಾಸನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲ ಓವರ್ ವೇಟ್ ಆಯ್ತಂದ್ರೆ ತುಂಬಾ ಕಷ್ಟ ಆಗುತ್ತೆ ನೋಡ್ರಿ. ನನಗೂ ಕೂಡ ಅದೇ ರೀತಿ ಆಯಿತು. ಮುಂಚೆ ನಂದು ವೇಟು 62 ಇದ್ದಾಗ ನಾನು ಅಷ್ಟೊಂದೇನೋ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಬರ್ತಾ ಬರ್ತಾ ಬಿಟ್ಟೆ ಬಿಟ್ಟೆ, ಹಾಗಾಗಿ ಮತ್ತೆ ವೇಟ್ ಜಾಸ್ತಿನೇ ಆಗ್ತಾ ಬಂತು. ಬಟ್ ಇವಾಗ ಒಂದು ರೀಚ್ ಗೋಲನ್ನು ಇಟ್ಕೊಂಡಿದ್ದೀನಿ, ಮಾಡಲೇಬೇಕಂತ ಹೇಳಿ ಮನಸ್ಸು ಮಾಡಿ ನೋಡ್ರಿ. ಹಾಗಾಗಿ ಈ ವೆಯ್ಟ್ ಲಾಸ್ ಜರ್ನಿ ತುಂಬಾ ಚೆನ್ನಾಗಿ ಹೊಂಟದಂತ ಹೇಳ್ತೀನಿ. ಬಟ್ ಇವಾಗ ಆಲ್ಮೋಸ್ಟ್ ನೋಡ್ರಿ ನಂದು ವೆಯ್ಟ್ ಲಾಸ್ ಆಗಿದೆ. ಬಟ್ ಇವಾಗ ನೋಡ್ರಿ ವೆಯ್ಟ್ ಲಾಸ್ ಆಗೋದು ತುಂಬಾ ಕಷ್ಟ ಅಂತ ಅನ್ಸದ ನನಗೆ. ಯಾಕಪ್ಪ ಅಂತಂದ್ರೆ ಮುಂಚೆ ನೋಡ್ರಿ ಸಲೀಸಾಗಿ ನಂದು ವೆಯ್ಟ್ ಲಾಸ್ ಆಯಿತು. ಇವಾಗ ವೇಟ್ ಹೆಂಗೆ ಕಡಿಮೆ ಆಗ್ತಾ ಇದೆಯಲ್ಲ ಹಂಗೆ ಸ್ಟ್ರಕ್ ಆಗಕತ್ತದ ವೇಟು. ಆದರೂ ಕೂಡ ನೋಡ್ರಿ ಸ್ಟ್ರಕ್ ಆಗಿದೆ ಅಂತ ಹೇಳಿ ಬಿಡ್ತಾಯಿಲ್ಲ. ವೆಯ್ಟ್ ಲಾಸ್ ಅನ್ನೋದು ಮಾಡ್ತಾನೆ ಇದ್ದೀನಿ. ಒಂದು ಸಲ ಮಾಡ್ಬೇಕಂತ ಮನಸ್ಸು ಮಾಡಿದ್ರೆ ಮಾಡಲೇಬೇಕಂತ ಅಂತ ಹೇಳ್ತೀನಿ ನೋಡ್ರಿ. ಆವಾಗಲೇ ಹೇಳಿದೆ ನೋಡ್ರಿ ನಾನು ಕುಂಭಮೇಳಕ್ಕೆ ಹೊಂಟೀನಿ ಅಂಥೇಳಿ. ಕುಂಭಮೇಳಕ್ಕೆ ಹೋಗೋದು ಡಿಸೈಡ್ ಆಗೈತೆ ನೋಡ್ರಿ. ನಾನು ಮತ್ತು ನಮ್ಮ ಮನೆಯವರು ಮತ್ತು ಮಕ್ಕಳು ಕೂಡ ಹೋಗ್ಬೇಕಂತ ಅಂದ್ಕೊಂಡೀವಿ. ನೋಡೋಣ ಏನಾಗುತ್ತೆ ಅಂಥೇಳಿ ನಿಮ್ಗೆ ವಿಡಿಯೋ ಎಂಡ್ ಒಳಗೆ ಹೇಳ್ತೀನಿ ನೋಡ್ರಿ. ಸೆಕೆಂಡ್ ಡೇ ಒಳಗೆ ನೋಡ್ರಿ ಏನೆಲ್ಲ ಆಯಿತು ಅಂಥೇಳಿ ಇವತ್ತು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೇಮ್ ಡೇ ನೋಡ್ರಿ ಬೆಳಗ್ಗೆ ನಾನು ಪಪ್ಪಾಯ ಸ್ಮೂತಿನ ತೊಗೊಂಡೆ. ಪಪ್ಪಾಯ ಸ್ಮೂತಿನ ತೊಗೊಂಡೆ ನೋಡ್ರಿ. ಆವಾಗಲೇ ಹೇಳಿದ್ನಲ್ಲ ನಾನು, ಒಂದು ಅರ್ಧ ಪಪ್ಪಾಯ ಹಣ್ಣು ಮತ್ತು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಯಾಕೋ ಸಪ್ಪೆ ಅನ್ನಿಸ್ತು, ಹಾಗಾಗಿ ನಾನು ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ ಅಂದರೂ ಆಗತ್ತೆ ನೋಡ್ರಿ. ಮತ್ತು ಸ್ವಲ್ಪ ಹಾಲು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಸ್ಮೂತಿನ ಮಾಡ್ಕೊಂಡಿನಿ. ಸ್ವಲ್ಪ ಇದಕ್ಕೆ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೊಂಡು ನೋಡ್ರಿ. ಬೆಳಗಿನ ಬ್ರೇಕ್ಫಾಸ್ಟ್ ಇಷ್ಟಿತ್ತು ನಂದು. ಆಮೇಲೆ ನೋಡ್ರಿ ನಾವೊಂದು ಆ್ಯಪಲನ್ನು ತೊಗೊಂಡಿದ್ದೆ 11:30 ಸುಮಾರು. ಮತ್ತು ಇದು ನೋಡ್ರಿ ಮಧ್ಯಾಹ್ನ ನೋಡ್ರಿ ಬೆಳಗ್ಗೆ ಅವಲಕ್ಕಿನ ಮಾಡಿದ್ದೆ, ಅದೇ ಸ್ವಲ್ಪ ಉಳಿದಿತ್ತು. ಹಾಗಾಗಿ ಮಧ್ಯಾಹ್ನ ನಾನು ಅವಲಕ್ಕಿ ಮತ್ತು ಸಾಂಬಾರು ಮತ್ತು ತರಕಾರಿನ ತೊಗೊಂಡಿದ್ದೆ. ಆಮೇಲೆ ನೋಡ್ರಿ ಇಲ್ಲಿ ಸಾಯಂಕಾಲ ನಾನು ಒಂದು ಕಪ್ಪಷ್ಟು ಕಾಫಿನ ತೊಗೊಂಡು ನೋಡ್ರಿ, ಬೆಲ್ಲದ ಕಾಫಿ. ಆಮೇಲೆ ನೋಡ್ರಿ ನಾನು ರಾತ್ರಿ ರಾಗಿ ಗಂಜಿನ ತೊಗೊಂಡಿದ್ದೆ. ಆಲ್ರೆಡಿ ಹೇಳಿ ನಾನು ನೈಟು ಮತ್ತು ಬೆಳಗ್ಗೆ ಸ್ಮೂತಿ ಮತ್ತು ರಾಗಿ ಗಂಜಿನ ತೊಗೋಬೇಕಂತ ಮಾಡೀನಿ ಅಂಥೇಳಿ. ಇವಾಗೇನು ನೋಡಾತಿರಲ್ಲ ಫ್ಲವರ್ಸ್ ನೋಡ್ರಿ, ಇದು ನಮ್ಮ ಮನೆ ಗಾರ್ಡನ್ ಒಳಗಿರೋ ಆಗಿರುವಂಥ ಫ್ಲವರ್ ನೋಡ್ರಿ, ತುಂಬಾ ಚೆನ್ನಾಗಿತ್ತು. ದೇವ್ರ ಪೂಜೆ ಮಾಡೋದಕ್ಕಂತ ಹೇಳಿ ಬಿಡಿಸ್ತಾ ಇದ್ದೆ. ಇದು ನೋಡ್ರಿ ರೋಸು, ಇದು ಈ ರೋಸ್ ತುಂಬಾ ಚೆನ್ನಾಗೈತಿ. ಬಟ್ ಇದನ್ನು ಬಿಡಿಸ್ಕೊಂಡು ಉಟ್ಕೋಬೇಕಂತಂದ್ರೆ ನೋಡ್ರಿ ಪಕ್ಕಳೆಲ್ಲ ಬಿಚ್ಚಿ ಬಿಡ್ತದ. ಬಟ್ ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಿರ್ತದ. ಈ ವೈಟ್ ಏನು ಹೂವು ನೋಡತ್ತಿರಲ್ಲ, ಇದನ್ನು ಹಚ್ಬಿಟ್ಟು ನಾವು 2 ವರ್ಷ ಆಯ್ತು ನೋಡ್ರಿ. ಇವಾಗ ಅದು ನಮ್ಗೆ ಹೂ ಬಿಡಾತದ. ಈ ರೋಸ್ ನೋಡ್ರಿ ತುಂಬಾ ಚೆನ್ನಾಗೈತಿ. ಇದು ಇನ್ನೂ ಕೂಡ ದೊಡ್ಡದಾಗುತ್ತೆ ನೋಡ್ರಿ. ರೋಸ್ ನೋಡ್ತಾ ಇದ್ರೆ ಒಂಥರ ಏನೋ ಖುಷಿ ಅನ್ಸುತ್ತೆ. ರೆಡ್ ರೋಸ್ ನೋಡ್ರಿ ತುಂಬಾ ಡಾರ್ಕ್ ಆಗಿ ತುಂಬಾ ಚೆನ್ನಾಗೈತಿ ನೋಡ್ರಿ. ನಮ್ಮ ಮನೆಯ ಗಾರ್ಡನಿಂಗ್ ಏರಿಯಾ ನೋಡ್ರಿ, ಇಷ್ಟೊಂದು ಚೆನ್ನಾಗಿರುವಂಥ ವೆರೈಟಿ ಆಗಿರುವಂಥ ಹೂಗಳದ ನೋಡ್ರಿ. ನಮ್ಮ ಮನೆ ಒಳಗೆ ನೋಡ್ರಿ ಒಂದು 2-3 ಥರ ದಾಸವಾಳದ ಹೂಗಳದಾವು. ನೋಡ್ತಾ ಇದ್ರಲ್ಲ ಎಷ್ಟೊಂದು ಚೆನ್ನಾಗದಾವ ಅಂಥೇಳಿ. ಆವಾಗಲೇ ಹೇಳಿದೆ ನೋಡ್ರಿ ಕುಂಭಮೇಳಕ್ಕೆ ಹೊಂಟೀನಿ ಅಂಥೇಳಿ. ನಾನು ಕೂಡ ಕುಂಭಮೇಳಕ್ಕೆ ಹೋಗೋದು ಪ್ಲ್ಯಾನ್ ಇತ್ತು. ಆದರೂ ನೋಡ್ರಿ ಈ ಪ್ಲ್ಯಾನು ಕ್ಯಾನ್ಸಲ್ ಆಯಿತು. ಯಾಕಪ್ಪ ಅಂತಂದ್ರೆ ನಮ್ಮ ಜೋಡಿ ಬರುವಂಥ ಕಪಲ್ಸ್ ಕೂಡ ಬಿಟ್ಟರು. ಹಾಗೆ ನೋಡ್ರಿ ನನಗೆ ಸ್ವಲ್ಪ ಹುಷಾರು ತಪ್ಪದ, ಮತ್ತು ನನ್ನ ಮಗನಿಗೂ ಕೂಡ ನೋಡ್ರಿ ಹಲ್ಲು ಬರಕತ್ತದ, ಅವನಿಗೂ ಕೂಡ ಹುಷಾರು ತಪ್ಪದ ನೋಡ್ರಿ. ಹಾಗಾಗಿ ನಾವು ಹೋಗೋದು ಕ್ಯಾನ್ಸಲ್ ಆಯಿತು. ಬಟ್ ನಮ್ಮ ಮನೆಯವರು ಹೊಂಟಾರ ನೋಡ್ರಿ. ಅವರು ಕೂಡ ಹೋಗೋದು ಡೌಟ್ ಇತ್ತು. ಯಾಕಪ್ಪ ಅಂತಂದ್ರೆ ಅವ್ರ ಆಫೀಸ್ ಒಳಗೆ ರಜಾ ಸಿಗೋದು ಸ್ವಲ್ಪ ಡೌಟ್ ಇತ್ತು. ಆಮೇಲೆ ನೋಡ್ರಿ ಹೋಗೋ ಹಿಂದಿನ ದಿನ ಅವ್ರಿಗೆ ಕನ್ಫರ್ಮ್ ಆಯಿತು. ಹಾಗಾಗಿ ಬೆಳಗ್ಗೆ ನೋಡ್ರಿ ಎಲ್ಲ ಕೂಡ ಸಂತೆನ ತೊಗೊಂಡು ಬಂದರು. ಇವಾಗ 8-10 ದಿನ ಹೋಗ್ತಾರಪ್ಪ ಅಂತಂದ್ರೆ ಸಾಧ್ಯವಾದಷ್ಟು ಏನಾದರೂ ಮಾಡ್ಬೇಕಂತ ಹೇಳಿ ಇಲ್ಲಿ ನೋಡ್ರಿ ಚೂಡ ಅದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಮತ್ತು ಒಂದು ಸ್ವಲ್ಪ ಶೇಂಗಾ ಉಂಡಿನ ಮಾಡಾಕತ್ತೀವಿ ನೋಡ್ರಿ. ಕರ್ದಂಟದು ಮಾಡ್ಬೇಕಂತಂದೀವಿ, ಇಲ್ಲ ಬೇಡ ಶೇಂಗಾ ಉಂಡಿನ ಮಾಡಂತ ಹೇಳಿದ್ರು. ಅವ್ರಿಗೆ ಶೇಂಗಾ ಉಂಡೆ ಸೇರ್ತದೆ ನೋಡ್ರಿ. ಅವ್ರು ತಿನ್ನೋದು ಇಷ್ಟಪಟ್ಟು ತಿನ್ನೋದಂದ್ರೆ ಶೇಂಗಾ ಉಂಡೆ ಮತ್ತು ಕೊಬ್ಬರಿ ಉಂಡೆ ನೋಡ್ರಿ. ಶೇಂಗಾ ಉಂಡಿನ ಮಾಡಿಕೊಂಡೆ. ರಾತ್ರಿನೇ ನೋಡ್ರಿ ಅವರು ಹೋಗೋವಂಥ ರಾತ್ರಿನೇ ಅವರು ಗುರುವಾರ ಹೋಗಿದ್ದು ನೋಡ್ರಿ. ನಾನು ಬುಧವಾರದ ದಿನವೇ ನಾನು ಚೂಡ ಮತ್ತು ಶೇಂಗಾದ ಉಂಡಿನ ಮಾಡಿದ್ದೆ. ಮತ್ತು ಇಲ್ಲಿ ಟೊಮೆಟೊ ಗೊಜ್ಜನ್ನ ಮಾಡಾಕತ್ತೀನಿ ನೋಡ್ರಿ. ಈ ರೀತಿ ಗೊಜ್ಜು ನೋಡ್ರಿ ಒಂದು 4-5 ದಿನ ಆದರೂ ಇಟ್ರೂ ಏನಾಗಂಗಿಲ್ಲ. ಫ್ರಿಜ್ ಒಳಗಾದ್ರೆ ನಾವು ಒಂದು 15ರಿಂದ 20 ದಿನ ಇಟ್ಕೋಬೋದು. ಕಡ್ಯಾಕೆ ನೋಡ್ರಿ ಒಂದು 8 ದಿನವೂ ಏನೂ ಆಗಂಗಿಲ್ಲ ಅಂತೇಳಿ ಅದನ್ನು ಗೊಜ್ಜನ್ನು ಮಾಡಿಕೊಂಡೆ. ಆಮೇಲೆ ನೋಡ್ರಿ ಬೆಳಗ್ಗೆ ಇಲ್ಲಿ ನಾವು ಒಂದಿಷ್ಟು ರೊಟ್ಟಿನ ಮಾಡಾಕತ್ತೀನಿ. ರೊಟ್ಟಿ ಮಾಡಬೇಕಾದ್ರೆ ನೋಡ್ರಿ ನನಗೆ ತುಂಬಾ ಕಷ್ಟ ಆಯಿತು. ಯಾಕಪ್ಪ ಅಂತಂದ್ರೆ ಅವರು ಆಫೀಸ್ಗೆ ಹೋದರು ಮತ್ತು ನಮ್ಮ ಅತ್ತೆ ಕೂಡ ಆಫೀಸ್ಗೆ ಹೋಗಿದ್ರು. ಮಗ ನೋಡ್ರಿ ಹಠ ಮಾಡಾಕತ್ತಿದ್ದ. ಒಂದು ರೊಟ್ಟಿ ಮಾಡೋದು ಮತ್ತು ಅವ್ನು ಕರ್ಕೊಳ್ಳೋದು ಮತ್ತು ಸಮಾಧಾನ ಮಾಡಿ ಮತ್ತು ರೊಟ್ಟಿ ಮಾಡೋದು ನೋಡ್ರಿ. ರೊಟ್ಟಿ ಮಾಡ್ತಾ ಮಾಡ್ತಾನೆ ಬೈತಾ ಇದ್ದೆ ನಮ್ಮ ಮನೆಯವ್ರಿಗೆ. ಮೊದಲೇ ಹೇಳ್ಬೇಕಿತ್ತು ನೀವು ಹೇಳಿದ್ರಂದ್ರೆ ನಾ ಒಂದಿನ ಬಿಟ್ಟು ಒಂದಿನ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋತಿದ್ದೆ. ಹೋಗ್ಬೇಕಾದ್ರೆ ಹೇಳ್ತೀರಿ ನೀವು ಎಲ್ಲದನ್ನು, ನಾವೇ ಮಾಡಬೇಕು ಹೆಂಗೆ ಮಾಡ್ಬೇಕು ಅಂತೇಳಿ ಸಿಟ್ಟು ಬಂದುಬಿಟ್ಟಿತ್ತು ನನಗೆ. ನಂಗೆ ಹುಷಾರಿದ್ದಿದ್ದಿಲ್ಲ ಅಂದೆ ನೋಡ್ರಿ. ನನಗೆ ಕಣ್ಣಿಗೆ ಕಂಚಲುಟ್ಕೆ ಆಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಒತ್ತಾಕತ್ತಿತ್ತದು. ಇದು ನೋಡ್ರಿ ಟೈಮ್ ಬಂದ್ಬಿಟ್ಟು ಇವಾಗ 1 ಗಂಟೆನೋ ಆಗಿತ್ತು. ಬಟ್ ಇನ್ನೂ ಸ್ನಾನ ಇದ್ದಿದ್ದಿಲ್ಲ ನಂದು. ಆದರೂ ಕೂಡ ಎಲ್ಲ ಕೆಲಸನ ಮಾಡಾಕತ್ತಿದ್ದೆ. ಎಲ್ಲ ಕೆಲಸ ಇದ್ದಾಗ ಯಾವ ಸ್ನಾನನೂ ನೆನಪಾಗಲ್ಲ, ಊಟನೂ ನೆನಪಾಗಂಗಿಲ್ಲ ನೋಡ್ರಿ. ಮಗ ಕೂಡ ನೋಡ್ರಿ ಎದ್ದಿದ್ದ. ಈ ರೀತಿ ಅವ್ನು ಕರ್ಕೊಂಡು ಕೆಲಸನ ಮಾಡಾಕತ್ತಿದ್ದೆ. ಕಣ್ಣು ನೋಡ್ರಿ ನನ್ನದು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ನೋವು ಆಗತ್ತಿತ್ತು. ಒಂದು ಕಡೆ ಕಣ್ಣು ನೋವು, ಒಂದು ಕಡೆ ಹಲ್ಲು ನೋವು ನೋಡ್ರಿ. ನನಗೆ ಹಿಂದೆ ದವಡಿ ಹಲ್ಲು ಬರಾಕತ್ತದ. ಈ ಎರಡೂ ನೋವಿಂದ ನೋಡ್ಕೊಂಡ್ರೆ ನನಗೆ ಇದ್ರ ಮುಂದೆ ನಂದು ಡೆಲಿವರಿ ನೋವು ಏನೂ ಅಲ್ಲ ಅಂತ ಅನ್ನಿಸ್ಬಿಡ್ತು. ಡೆಲಿವರಿ ಪೇನು ಯಾಕಪ್ಪ ಅಂದ್ರೆ ಒಂದು ವೇಳೆ ಅದನ್ನು ತಡ್ಕೋಬೋದು, ಇವೆರಡೂ ಕೂಡ ನನಗೆ ಸಹಿಸೋದಕ್ಕೆ ಆಗಲಿಲ್ಲ ನೋಡ್ರಿ. ಕಣ್ಣು ಯಾವ ರೀತಿಯಾಗಿತ್ತು ಅಂಥೇಳಿ ನೆಕ್ಸ್ಟ್ ವೀಡಿಯೋದೊಳಗೆ ನಿಮ್ಗೆ ಶೇರ್ ಮಾಡ್ತೀನಿ ನೋಡ್ರಿ.
ಈ ಒಂದು ಮಹಾಕುಂಭಮೇಳಕ್ಕೆ ನಮ್ಮ ಮನೆಯವ್ರು ಹೊಂಟಾರ ನೋಡ್ರಿ, ನನಗೆ ತುಂಬಾ ಖುಷಿ ಆಗತ್ತದ. ನಾನು ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಅಂದ್ರೆ ಫಸ್ಟಿಗೆ ನನಗೆ ಹೋಗ್ಬೇಕಂತ ಇದ್ದಿದ್ದಿಲ್ಲ. ಯಾರಾದರೂ ಒಬ್ಬರು ಹೋಗಲೇಬೇಕು ನಮ್ಮ ಮನೆಯೊಳಗಂತ ನನ್ನ ಆಸೆ ಇತ್ತು ನೋಡ್ರಿ. ಇವಾಗ ನಮ್ಮ ಹಸ್ಬೆಂಡ್ ಹೊಂಟ್ರೆ ಅದು ಕೂಡ ನನಗೆ ಖುಷಿ ಆಗ್ತದೆ. ಆಮೇಲೆ ಇಲ್ಲ ಇಬ್ಬರು ಕೂಡ ಹೋಗೋಣ ಅಂದರು ಆಯಿತು ಅಂತ ಅದು ಕೂಡ ಖುಷಿ ಇತ್ತು. ಆಮೇಲೆ ಏನೋ ಒಂದು ರೀತಿ ಕಾರಣಾಂತರಗಳಿಂದ ನಾನು ಹೋಗೋದಕ್ಕಾಗಲ್ಲ. ಆದರೂ ಕೂಡ ನೀವಾದರೂ ಒಬ್ಬರು ಹೋಗಿ ಬರ್ರಿ ಅಂಥೇಳಿ ಅಂದೆ ನೋಡ್ರಿ. ಈ ಕುಂಭಮೇಳ ನೋಡ್ರಿ ತುಂಬಾ ಸ್ಪೆಷಲ್ ಆಗಿದೆ, ಎಲ್ಲರೂ ಕೂಡ ಗೊತ್ತೈತೆ ನೋಡ್ರಿ. ನಾ ಏನು ಹೇಳೋದು ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಈ 144 ವರ್ಷಗಳಿಗೊಮ್ಮೆ ಬರುವಂಥ ಕುಂಭಮೇಳಕ್ಕೆ ನಮ್ಮ ಮನೆಯವರು ಹೊಂಟ್ರ ಅಂತಂದ್ರೆ ಅದು ನಮ್ಮ ಪುಣ್ಯನೇ ಅಂತ ಹೇಳ್ತೀನಿ ನೋಡ್ರಿ. ಯಾರೆಲ್ಲ ಕುಂಭಮೇಳಕ್ಕೆ ಹೋಗಿರಿ ಮತ್ತು ಹೋಗ್ಬೇಕಂತ ಅಂದ್ಕೊಂಡಿರಿ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಯಾವಾಗ ಬರ್ತದ ಗೊತ್ತಿಲ್ಲ ನೋಡ್ರಿ. ಯಾಕಪ್ಪ ಅಂತಂದ್ರೆ ನೋಡೋಣ ಎಷ್ಟು ಅದು ಆಗುತ್ತಲ್ಲ ಅಷ್ಟು ಬೇಗ ಶೇರ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಇಲ್ಲ ಅಂದ್ರೆ ಕುಂಭಮೇಳ ಮುಗಿದ ಮೇಲೇ ಶೇರ್ ಮಾಡ್ತೀನಿ ಏನೋ ಗೊತ್ತಿಲ್ಲ. ಅವ್ರಿಗೂ ನೋಡ್ರಿ ಅಲ್ಲಿ ವಿಡಿಯೋ ಮಾಡ್ಕೊಂಡು ಬಾ ಅಂಥೇಳಿ ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ನೋಡ್ರಿ ಎಲ್ಲೇ ಯಾವುದೇ ಜಾಗಕ್ಕೆ ಹೋದರೂ ಕೂಡ ಫೋಟೋ ತೆಗೆಸ್ಕೊಳ್ಳೋದಾಗಿರ್ಬೋದು, ವಿಡಿಯೋ ಆಗಿರ್ಬೋದು ನೋಡ್ರಿ, ಅದು ಇಷ್ಟ ಆಗಂಗಿಲ್ಲ. ಅವರು ಆ ಜಾಗಕ್ಕೆ ಏನು ಹೋಗಿರ್ತೀವಲ್ಲ ಅಲ್ಲಿ ಇರಬೇಕು, ಆ ಜಾಗದಲ್ಲಿ ಏನದ ನೋಡಬೇಕು ಅಷ್ಟೇ ಅವ್ರು ವಿಚಾರ ಮಾಡ್ತಾರೆ, ಅದು ಬಿಟ್ಟರೆ ಏನಿಲ್ಲ. ನೋಡ್ತಾ ಇದ್ರಲ್ಲ ಫೈನಲಿ ನೋಡ್ರಿ ಒಂದು 30 ರೊಟ್ಟಿ ಆಗಿದ್ದು. ಇದು ನೋಡ್ರಿ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಎಲ್ಲ, ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿರೋದ್ರಿಂದ ಈ ರೀತಿ ಕಲರ್ ಆಗ್ಯದ. ಮೊದಲೇ ಹೇಳಿದ್ರು ನೋಡ್ರಿ ಸಜ್ಜೆ ರೊಟ್ಟಿ ಬೇಡ, ಹೀಟ್ ಆಗುತ್ತೆ, ಅಲ್ಲೆಲ್ಲ ಬಿಸಿಲೈತಿ, ಹಾಗಾಗಿ ಬ್ಯಾಡ ಅಂಥೇಳಿ. ಇವಾಗ ನೋಡ್ರಿ ನಾನು ಡಬ್ಬಿನ ರೆಡಿ ಮಾಡಕತ್ತೀನಿ. ಮತ್ತು ನೋಡ್ರಿ ಒಂದಿಷ್ಟು ಚಪಾತಿ ಕೂಡ ಮಾಡ್ಬೇಕಂತೇಳಿ ಹಿಟ್ಟು ಕೂಡ ನಾದಿಟ್ಟು ನೋಡ್ರಿ. ಮತ್ತು ಕಾಳು ಕೂಡ ನೆನೆ ಹಾಕಿದ್ದೆ ಇಲ್ಲಿ. ಮತ್ತು ಈ ಕಡೆ ಪುಂಡಿ ಪಲ್ಯ ಮಾಡಿ ನೋಡ್ರಿ. ಪುಂಡಿ ಪಲ್ಯ ಮಾಡೋದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದ್ರೆ ಪುಂಡಿ ಪಲ್ಯ ನೋಡ್ರಿ 2-3 ದಿನ ಕೂಡ ಏನಾಗಂಗಿಲ್ಲ ಇಟ್ಟರು ಕೂಡ ಅಂಥೇಳಿ ಪುಂಡಿ ಪಲ್ಯ, ಕಾಳು ಪಲ್ಯ ಮತ್ತು ಒಂದು 15 ಚಪಾತಿನ ಮಾಡಿದ್ದೀವಿ. ಮತ್ತು ಬೆಳಗ್ಗೆ ಮಾಡಿರುವಂಥ ರೊಟ್ಟಿ ಐತೆ ನೋಡ್ರಿ, ಅದನ್ನು ಕೂಡ ಕಟ್ಟಿದ್ದೀವಿ. ಇದು ನೋಡ್ತಾ ಇದ್ರಲ್ಲಿ ಈ ಚಟ್ನಿ ನೋಡ್ರಿ, ಇದು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ನೋಡ್ರಿ. ಈ ಚಟ್ನಿ ಪುಡಿ ಅಂತೂ ನಾನು ಒನ್ ಟೈಮ್ ಮಾಡಿದ್ದೆ, ಅದು ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಯಿತು, ಅದೇ ಮಾಡಂತ ಹೇಳಿದ್ರು, ಹಾಗಾಗಿ ಮಾಡಿ ನೋಡ್ರಿ. ಈ ರೆಸಿಪಿನ ನಿಮಗೆ ನೆಕ್ಸ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ತೀನಿ ನೋಡ್ರಿ. ಎಲ್ಲ ಕೂಡ ಅಡುಗೆ ಆಯಿತು, ಅವರು ಕೂಡ ಆಫೀಸಿಂದ ಬಂದರು ನೋಡ್ರಿ. ಬಂದಮೇಲೆ ಇವಾಗ ಬ್ಯಾಗ್ ಪ್ಯಾಕ್ ಮಾಡ್ಕೊಳಕತ್ತಾರ. ಆಲ್ಮೋಸ್ಟ್ ನೋಡ್ರಿ ಒಂದು 8ರಿಂದ ಒಂದು 10 ದಿನ ಹೋಗ್ತಾರಂತ ಅಂದ್ಕೊಂಡಿನಿ. ಎಷ್ಟು ದಿನ ಆಗ್ತಾರೋ ಗೊತ್ತಿಲ್ಲ, ಬಟ್ 10 ದಿನದ ಮೇಲೇನ ಅಂತ ಹೇಳ್ಯಾರ. ನೋಡ್ರಿ ಹೆಂಗೆ ಬರ್ತಾರೋ, ಎಷ್ಟು ದಿನಕ್ಕೆ ಬರ್ತಾರೋ ಏನೋ ಗೊತ್ತಿಲ್ಲ. ಬಟ್ ಹ್ಯಾಪಿಯಾಗಿ ಹೋಗಿ ಬರಲಿ, ಸೇಫಾಗಿ ಬರಲಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ರಶ್ ಐತೆ ನೋಡ್ರಿ ಅಲ್ಲಿ, ಟ್ರಾಫಿಕ್ ಐತೆ ಅಂತ ಹೇಳಕತ್ತಾರ. ಹಾಗಾಗಿ ಅವ್ರದ್ದು ಕೂಡ ಬ್ಯಾಗ್ ಪ್ಯಾಕ್ ಆಯ್ತು ನೋಡ್ರಿ. ಮತ್ತೆ ಅವರು ಆಫೀಸಿಗೆ ಹೋದರು. ನಾನು ಕೂಡ ಇವಾಗ ಫಟ ಫಟ ಅಂಥೇಳಿ ಮನೆ ಕೆಲಸ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನೋಡ್ರಿ ಎಲ್ಲ ದೇವ್ರಿಗೆ ಅದೆಲ್ಲನೂ ದೀಪ ಹಚ್ಚಿ ಆಮೇಲೆ ನೋಡ್ರಿ ಅವರು ಕರೆಕ್ಟ್ 5:30 ಆಗಿತ್ತು ಮನೆಯಿಂದ ಹೋದರು ನೋಡ್ರಿ. ಆಮೇಲೆ ಅಲ್ಲೇ ರಾಮಲಿಂಗೇಶ್ವರ ಗುಡಿಗೆ ಹೋಗಿ ಅಲ್ಲೆಲ್ಲನೂ ಗಾಡಿ ಅದೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಮಹಾಕುಂಭ ಮೇಳಕ್ಕೆ ಹೊರಟರು. ಡಬ್ಬಿ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನೋಡ್ರಿ ನಾನು. ಆಲ್ರೆಡಿ ಎಲ್ಲ ಕೂಡ ಬ್ಯಾಗ್ ಪ್ಯಾಕಿಂಗ್ ಕೂಡ ಆಗಿತ್ತು, ಇದೆಲ್ಲನೂ ಕೂಡ ಇಟ್ಟಿದ್ದೆ. ಉಂಡೆ ಒಂದು ಮಿಸ್ ಆಗಿತ್ತು ನೋಡ್ರಿ, ಅದನ್ನು ಫ್ರಿಜ್ ಮೇಲೆ ಇಟ್ಟಿದ್ದೆ ನಾನು. ಆಮೇಲೆ ಮತ್ತೆ ತೊಗೊಂಡು ಬ್ಯಾಗ್ ಒಳಗೆ ಇಟ್ಟೆ, ಇಲ್ಲಾಂದ್ರೆ ಮಿಸ್ ಆಗ್ಬಿಡ್ತಿತ್ತದು.
ಇವತ್ತಿನ ವಿಡಿಯೋ ನೋಡ್ರಿ ಸ್ನೇಹಿತರೆ, ಈ ರೀತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ನನ್ನ ಮಹಾಕುಂಭದ ಲಾಗ್ ಜರ್ನಿಯ ಲಾಗ್ ಮತ್ತು ನನ್ನ weight loss second day journey ಯಾವ ರೀತಿ ಇತ್ತು ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿರಿ. Bye friends.